ಗೋವಿಂದ ಗೋವಿಂದ ಅಂತ ಎರಡು ಸಾವಿರದ ಇಪ್ಪತ್ತೈದರ ಜನವರಿ ಹತ್ತರಂದು ವೈಕುಂಠ ಏಕಾದಶಿಯನ್ನು ಆಚರಿಸಲಾಗುತ್ತಿದೆ. ವೈಕುಂಠ ಏಕಾದಶಿಯು ಹಿಂದೂಗಳು ಆಚರಿಸುವ ಅತ್ಯಂತ ಮಂಗಳಕರ ಏಕಾದಶಿಯಾಗಿದೆ. ಈ ದಿನದಂದು ವೈಕುಂಠ ದ್ವಾರ ಅಥವಾ ಸ್ವರ್ಗದ ಬಾಗಿಲು ತೆರೆಯುತ್ತದೆ ಎಂದು ನಂಬಲಾಗಿದೆ. ಅದರಿಂದ ಈ ಉಪವಾಸವನ್ನು ಆಚರಿಸುವ ಜನರು ಮೋಕ್ಷವನ್ನು ಪಡೆಯುತ್ತಾರೆ ಮತ್ತು ನೇರವಾಗಿ ಸ್ವರ್ಗಕ್ಕೆ ಹೋಗ್ತಾರೆ ಎಂದು ನಂಬಲಾಗಿದೆ. ಹಾಗಾಗಿ ಇದನ್ನು ಮುಕ್ಕೋಟಿ ದಸ್ ಏಕಾದಶಿ ಎಂದು, ಸ್ವರ್ಗವತಿ ಏಕಾದಶಿ ಎಂದು ಕರೆಯಲಾಗುತ್ತದೆ. ವೈಕುಂಠ ಮಾರ್ಗಜಿ ತಿಂಗಳಲ್ಲಿ ಆಚರಿಸುತ್ತಾರೆ ಮತ್ತು ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರ ಮುಖ್ಯವಾಗಿ ಡಿಸೆಂಬರ್ ಕೊನೆಯಲ್ಲಿ ಅಥವಾ ಜನವರಿ ಆರಂಭದಲ್ಲಿ ಬರುತ್ತದೆ. ವೈಕುಂಠ ಏಕಾದಶಿ ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹತ್ತರ ವೈಕುಂಠ ಏಕಾದಶಿ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡಲಾಗಿದೆ. ಈ ವಿಡಿಯೋವನ್ನು ನೋಡಿದವರು ಎಲ್ಲರೂ ಗೋವಿಂದ ಗೋವಿಂದ ಅಂತ ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವೈಕುಂಠ ಏಕಾದಶಿಯ ಮೂಲ ಇತಿಹಾಸ ಹಾಗೂ ಮಹತ್ವ. ಎಲ್ಲ ಏಕಾದಶಿಗಳಲ್ಲಿ ವೈಕುಂಠ ಏಕಾದಶಿ ಅತ್ಯಂತ ಮಂಗಳಕರವಾಗಿದೆ. ಈ ದಿನದಂದು ಉಪವಾಸವನ್ನು ಆಚರಿಸುವುದು ಇಪ್ಪತ್ತ್ಮೂರು ಏಕಾದಶಿಯಂದು ಉಪವಾಸ ಮಾಡುವುದಕ್ಕೆ ಸಮನಾಗಿದೆ ಎಂದು ನಂಬಲಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ವೈಕುಂಠ ಎಂಬ ಪದವು ಭಗವಾನ್ ವಿಷ್ಣುವಿನ ವಾಸಸ್ಥಾನ ಎಂದರ್ಥ. ಅಲ್ಲಿ ಯಾವುದೇ ಕೊರತೆ ಇಲ್ಲ, ಸಮೃದ್ಧಿ ಮಾತ್ರ. ಏಕಾದಶಿ ಎಂಬ ಪದವು ಸಂಸ್ಕೃತ ಪದವಾಗಿದ್ದು ಶುಕ್ಲ ಪಕ್ಷ ಅಥವಾ ಹನ್ನೊಂದನೇ ಚಂದ್ರನ ದಿನ, ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ನಡುವಿನ ದಿನ. ಪದ್ಮಪುರಾಣದ ಪ್ರಕಾರ ಭಗವಾನ್ ವಿಷ್ಣುವು ಮುರಾನೆಂಬ ರಾಕ್ಷಸನೊಂದಿಗೆ ಹೋರಾಡಿದರು. ಇದರ ಮಧ್ಯೆ ವಿಶ್ರಾಂತಿ ಪಡೆಯಲು ಒಂದು ಗುಹೆಗೆ ತೆರಳಿದರು. ರಾಕ್ಷಸನು ವಿಷ್ಣುವನ್ನು ಕೊಲ್ಲಲು ಹೊಸ ಆಯುಧವನ್ನು ರಚಿಸಲು ಗುಹೆಗೆ ಹೋದನು. ಭಗವಾನ್ ವಿಷ್ಣುವು ವಿಶ್ರಾಂತಿ ಪಡೆಯುತ್ತಿರುವಾಗ ರಾಕ್ಷಸನು ಅವರ ಮೇಲೆ ಹಲ್ಲೆಯನ್ನು ನಡೆಸಿದನು. ಅವನ ಪ್ರಯತ್ನಗಳು ನಾಶವಾದವು. ಭಗವಾನ್ ವಿಷ್ಣುವಿನ ದೇಹದಿಂದ ಸ್ತ್ರೀ ರೂಪದಲ್ಲಿ ಶಕ್ತಿಯು ಹೊರಹೊಮ್ಮಿತು. ಬದಲಾಗಿ ಅವನನ್ನು ಕೊಂದಿತು. ವಿಷ್ಣುವು ಆ ಸ್ತ್ರೀ ಶಕ್ತಿಯಿಂದ ಪ್ರಭಾವಿತನಾಗಿ ಅವಳನ್ನು ಏಕಾದಶಿ ಎಂದು ಕರೆದರು. ಅವಳಿಗೆ ಒಂದು ವರವನ್ನು ಕೂಡ ಕೊಟ್ಟರು. ಪದ್ಮ ಪುರಾಣದ ಪ್ರಕಾರ ಭಗವಾನ್ ವಿಷ್ಣುವು ಮುರಾನೆಂಬ ರಾಕ್ಷಸನೊಂದಿಗೆ ಹೋರಾಡಿ ಮತ್ತು ಹೋರಾಟದ ನಡುವೆ ವಿಶ್ರಾಂತಿ ಪಡೆಯಲು ಗುಹೆಗೆ ತೆರಳಿದರು. ರಾಕ್ಷಸನು ವಿಷ್ಣುವನ್ನು ಕೊಲ್ಲಲು ಹೊಸ ಆಯುಧವನ್ನು ರಚಿಸಲು ಗುಹೆಗೆ ಹೋದನು. ಭಗವಾನ್ ವಿಷ್ಣುವು ವಿಶ್ರಾಂತಿ ಪಡೆಯುತ್ತಿರುವಾಗ ರಾಕ್ಷಸನು ಅವರ ಮೇಲೆ ದಾಳಿ ಮಾಡಿದನು. ಅವನ ಪ್ರಯತ್ನವು ವಿಫಲವಾಯಿತು. ಭಗವಾನ್ ವಿಷ್ಣುವಿನ ದೇಹದಿಂದ ಸ್ತ್ರೀ ರೂಪದಲ್ಲಿ ಶಕ್ತಿಯು ಹೊರಹೊಮ್ಮಿತು ಮತ್ತು ಬದಲಾಗಿ ಅವನನ್ನು ಕೊಂದಿತು. ವಿಷ್ಣುವು ಆ ಸ್ತ್ರೀ ಶಕ್ತಿಯಿಂದ ಪ್ರಭಾವಿತನಾಗಿ ಅವಳನ್ನು ಏಕಾದಶಿ ಎಂದು ಕರೆದರು. ಅವಳಿಗೆ ಒಂದು ವರವನ್ನು ಕೂಡ ಕೊಟ್ಟರು. ಆ ದಿನದಂದು ಉಪವಾಸ ಇರುವ ಎಲ್ಲರಿಗೂ ಮೋಕ್ಷವನ್ನು ನೀಡಬೇಕೆಂದು ಕೇಳಿಕೊಂಡಳು. ಭಗವಾನ್ ವಿಷ್ಣುವು ಅವಳಿಗೆ ಆ ವರವನ್ನು ಕೂಡ ಅನುಗ್ರಹಿಸಿದರು. ಅಂತ ಏಕಾದಶಿಯಂದು ಉಪವಾಸ ಮಾಡುವವರಿಗೆ ಸ್ವರ್ಗ ಪ್ರಾಪ್ತಿಯಾಗುವುದು ಮತ್ತು ಮೋಕ್ಷ ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಆ ದಿನದಿಂದ ಹಿಂದೂಗಳು, ವಿಶೇಷವಾಗಿ ವೈಷ್ಣವರು, ವಿಷ್ಣುವಿನ ನಿವಾಸ ಅಥವಾ ಸ್ವರ್ಗವನ್ನು ತಲುಪಲು ಈ ದಿನದಂದು ಉಪವಾಸವನ್ನು ಆಚರಿಸುತ್ತಾರೆ. ವಿಷ್ಣುವಿನ ವಾಸಸ್ಥಾನ ಅಥವಾ ವೈಕುಂಠದ ಬಾಗಿಲು ವರ್ಷವಿಡೀ ಹೊರಗಿನವರಿಗೆ ಮುಚ್ಚಿರುತ್ತದೆ. ವೈಕುಂಠ ಏಕಾದಶಿಯಂದು ಮಾತ್ರ ವೈಕುಂಠದ ದ್ವಾರ ಅಥವಾ ವೈಕುಂಠದ ಬಾಗಿಲು ಎಲ್ಲರಿಗೂ ತೆರೆದಿರುತ್ತದೆ. ಆದ್ದರಿಂದ ಗಂಭೀರವಾಗಿ ಅವರು ವೈಕುಂಠ ಏಕಾದಶಿಯಂದು ಉಪವಾಸವನ್ನು ಆಚರಿಸುವ ಮೂಲಕ ಯಮ ಅಥವಾ ಸಾವಿನ ದೇವರನ್ನು ಬಿಟ್ಟು ವೈಕುಂಠ ದ್ವಾರ ತಲುಪುತ್ತಾರೆ ಎಂದು ಅವರು ಭಾವಿಸುತ್ತಾರೆ. ಹಿಂದೂಗಳು ಕೂಡ ಯಾವುದೇ ಏಕಾದಶಿಯಂದು ಅನ್ನವನ್ನು ತಿನ್ನುವುದಿಲ್ಲ, ಏಕೆಂದರೆ ರಾಕ್ಷಸನು ಅಕ್ಕಿ ಧಾನ್ಯಗಳಲ್ಲಿ ವಾಸಿಸುತ್ತಾನೆ ಎಂದು ನಂಬಲಾಗಿದೆ. ಇದೇ ರೀತಿ ಮಾಹಿತಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.